ಬಿಜೆಪಿಯ ಹಿರಿಯ ರಾಜಕಾರಣಿ ಹಾಗೂ ದೇಶ ಕಂಡಂಥ ಅಪ್ರತಿಮ ವೀರ ಎಲ್.ಕೆ. ಅಡ್ವಾಣಿ ಅವರಿಗೆ ಇದೀಗ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ. ಈ ಕುರಿತು ಮಾತಾಡುವಂತೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹಾಗೂ ಸಂಸದರಾಗಿರುವಂಥ Sadananda_Gowda ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಎಲ್.ಕೆ. ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ, ಏನು ಹೇಳ್ತೀರಾ ಸರ್?
ಪ್ರಾಯಶಃ ಇದೊಂದು ನನ್ನ ಜೀವನದ ಒಂದು ಅದ್ಭುತ ಕ್ಷಣಗಳಲ್ಲಿ ಇದು ಒಂದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ಇಡೀ ದೇಶದ ಜನ ಅಪೇಕ್ಷೆ ಪಟ್ಟಂಥ, 140 ಕೋಟಿ ಜನ ಕೂಡ ಅಪೇಕ್ಷೆ ಪಟ್ಟಂಥ ಆ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಒಂದು ರೀತಿಯಲ್ಲಿ ಅದನ್ನು ಪ್ರಾರಂಭ ಮಾಡಿ ಅದಕ್ಕೆ ವೇಗ ಕೊಟ್ಟು ಇಡೀ ಜನರ ಮನಸ್ಸಿನ ಭಾವನೆಯಲ್ಲಿ ಅದನ್ನು ಕೊಟ್ಟವರು ಲಾಲ್ ಕೃಷ್ಣ ಅಡ್ವಾಣಿಯವರು. ಇವತ್ತು 140 ಕೋಟಿ ಜನರಿಗೆ ರಾಮ ಮಂದಿರ ನಿರ್ಮಾಣ ಆಗಿದೆ. 140 ಕೋಟಿ ಜನರ ನಾಯಕ ಅಡ್ವಾಣಿಗೆ ಭಾರತ ರತ್ನ ಸಿಕ್ಕಿದೆ. ಎರಡರಲ್ಲಿ ಕೂಡ ನಾವು ಸಂತೋಷಪಟ್ಟಿದ್ದೀವಿ.
ಸರ್, ಎಲ್ಲೋ ಒಂದು ಕಡೆ ಈ ರಾಮ ಜನ್ಮಭೂಮಿ ಏನು ಉದ್ಘಾಟನೆ ಆಗೋದಕ್ಕೆ ಎಲ್.ಕೆ. ಅಡ್ವಾಣಿ ಅಂತ ನಾಯಕರು ಇಲ್ಲದೆ ಹೋದಾಗ ಪರಿಸ್ಥಿತಿ ಏನಾಗುತ್ತೆ ಸರ್?
ಸರ್, ಅವರ ಆರೋಗ್ಯ ಮತ್ತೊಂದು ಅಷ್ಟು ಸರಿಯಾಗಿಲ್ಲದ ಕಾರಣ ಹೊರತುಪಡಿಸಿ ನಮ್ಮ ಸಂಘದ ಹಿರಿಯರು ಹೋಗಿ ಇದೊಂದು ರಾಜಕೀಯ ರಹಿತವಾದಂಥ ಒಂದು ಕಾರ್ಯಕ್ರಮ ಎಲ್ಲಿ ಅಯೋಧ್ಯೆಯಲ್ಲಿ ಎಲ್ಲ ಪತ್ರಿಕೆ ಕೊಟ್ಟದ್ದು ಮತ್ತೊಂದು ಕೊಟ್ಟದ್ದು ಎಲ್ಲದರಲ್ಲಿ ಬಂದಿದೆ. ಈ ಕಾಮಾಲೆ ಕಣ್ಣಿನವರಿಗೆ ಲೋಕಡಿ ಅದೇ ರೀತಿ ಕಾಣುವ ರೀತಿಯಲ್ಲಿ ಅಡ್ವಾಣಿ ಕೊಟ್ಟಂಥದ್ದು ಕಾರ್ಡ್ ಕೊಟ್ಟದ್ದನ್ನು ಕೂಡ ಇವರಿಗೆ ನೋಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ನಾನೇನು ಹೇಳಲಿಕ್ಕೆ ಸಾಧ್ಯ?
ಸರ್, ನೀವು ಅಡ್ವಾಣಿಯವ್ರ ಜೊತೆ ಕಳೆದ ಒಂದು ಸುಮಧುರ ಕ್ಷಣ ಏನಾರು ಅಂತಿದ್ದರೆ?
ನಾನು ಅಧ್ಯಕ್ಷನಾಗಿದ್ದಾಗ ನಾನು ಎದುರಿಸಿದ್ದಂಥ ಸಮಸ್ಯೆ, ಪಕ್ಷದ ಆಂತರಿಕ ಸಮಸ್ಯೆ, ಇದರ ಬಗ್ಗೆ ಕೂಡ ಅಡ್ವಾಣಿಯವರ ಜೊತೆ ನಾನು ಮಾತಾಡಿದ್ದೆ. ಆಗಲೂ ಕೂಡ ನನಗೆ ಪರಿಹಾರ ಕೊಟ್ಟರು. ಈಗ ಅದರ ನಂತರ ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ನನ್ನ ಮನೆಗೆ ಬಂದು ನನಗೆ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಅವರು ಬೆಳಗಿನ ತಿಂಡಿ ತಗೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ ಒಬ್ಬ ಅದ್ಭುತ ವ್ಯಕ್ತಿ, ಒಬ್ಬ ಅಸಾಮಾನ್ಯ ವ್ಯಕ್ತಿ, ನೇರ. ಅದಕ್ಕೆ ಅವರನ್ನು ಐರನ್ ಮ್ಯಾನ್ ಅಂತ ಹೇಳ್ತಾರೆ. ಅವರು ಒಂದು ಏಟು ಎರಡು ತುಂಡು, ಆ ರೀತಿ ನೇರ ಮಾತುಗಳ ಮನುಷ್ಯ ಅವರು.
ಸರ್, ಈ ಒಂದು ರಾಮ ಜನ್ಮಭೂಮಿ ಉದ್ಘಾಟನೆಗೆ ಎಲ್ಲೋ ಒಂದು ಕಡೆ ಎಲ್.ಕೆ. ಅಡ್ವಾಣಿಯವರು ಬಂದಿಲ್ಲ ಅಂತ ಒಂದು ಆರೋಪ ಮಾಡ್ತಿದ್ದಾರೆ.
ಹೇಳಿದಲ್ಲ ನಾನೀಗ, ಅವರಿಗೆ ಅನಾರೋಗ್ಯ ಬಾಕಿದರ ನಿಮಿತ್ತ ಬರಲಿಕ್ಕಾಗದಕ್ಕೆ ಯಾರು ಏನು ಹೇಳೋಕ್ಕಾಗಲ್ಲ.
ಇದಿಷ್ಟು ಸಂಸದರಾಗಿರ್ತಕ್ಕಂಥ Sadananda_Gowda ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ಅಭಿಷೇಕ್, BTV news, Bengaluru.